ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಯೋಗ ಮಾಸ್ಟರ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ತಾವ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಹಾಗೂ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಬರೆದು ತಿಳಿಸಿ, ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನಾವು ಆನ್ಲೈನ್ನಲ್ಲಿ ಮತ್ತು ಆಫ್ಲೈನ್ನಲ್ಲಿ ಕುಂಡಲಿನಿ ರಾಜಯೋಗ ದೀಕ್ಷೆಯನ್ನು ಕೊಡ್ತೇವೆ. ಅದನ್ನು ಪಡ್ಕೊಳ್ಳೋಕ್ಕೆ ನಿಮ್ಮ ಜೀವನವನ್ನು ಉದ್ಧಾರ ಮಾಡಿಕೊಳ್ಳಿ ಅಂತ ಹೇಳ್ತಾ, ಇವತ್ತು ನಮ್ಮ ಮುಂದೆ ಇದ್ದಾರೆ ಮಡಿವಾಳಪ್ಪ. ತಾಲೂಕು ಯಾವುದು?
ಜೇವರ್ಗಿ ತಾಲೂಕು.
ಜೇವರ್ಗಿ ತಾಲೂಕು, ಗುಲ್ಬರ್ಗ ಜಿಲ್ಲೆ. ಇವರು ಆನ್ಲೈನಲ್ಲೇ ದೀಕ್ಷೆ ತಗೊಂಡು ಸಾಧನೆ ಮಾಡಿದ್ದಾರೆ.
ಹನುಮಂತ.
ಈಗ ಅವರ ಅನುಭವವನ್ನು ನಾವೆಲ್ಲ ಕೇಳುವ, ಯಾವ ರೀತಿ ಅನುಭವ ಆಯ್ತು ಅಂತಂದು. ಈಗ ನಿಮ್ಮ ಪರಿಚಯ ಮಾಡಿಸ್ಕೊಳ್ಳಿ. ನಿಮ್ಮ ಹೆಸರೇನು?
ಮಡಿವಾಳಪ್ಪ ಗುರುಜಿ.
ನಿಮ್ಮ ವಯಸ್ಸು?
33.
33. ಮದುವೆ ಆಗಿದೆಯಾ?
ಮದುವೆಯಾಗಿ ಎರಡು ಮಕ್ಕಳಿದೆ ಗುರುಗಳೇ.
ನೀವು ಆನ್ಲೈನಲ್ಲಿ ದೀಕ್ಷೆ ತೊಗೊಂಡಿದ್ದೀರಾ?
ಹೌದು ಗುರುಗಳೇ.
ಆನ್ಲೈನಲ್ಲಿ ದೀಕ್ಷೆ ತೊಗೊಂಡು ಇವರು ಸಾಧನೆ ಮಾಡಿದ್ದಾರೆ ಸಾಧಕರೇ. ಆಮೇಲೆ ನಿಮಗೆ ಯಾವ ಥರದ ಅನುಭವ ಆಯಿತು? ಆಮೇಲೆ ಸಾಧನೆ ಮಾಡುವಾಗ ನೀವು ಯಾವ ಥರದ ಸಮಸ್ಯೆಗಳನ್ನು ಫೇಸ್ ಮಾಡಿದ್ರಿ? ನಿಮ್ಮ ಕುಟುಂಬದವ್ರು ಯಾವ ರೀತಿ ಸಪೋರ್ಟ್ ಮಾಡಿದರು? ಎಲ್ಲ ನಮ್ಮ ಸಾಧಕ ಮಿತ್ರರಿಗೆ ನಿಮ್ಮ ಅಭಿಪ್ರಾಯನ ಹೇಳಿ ಸ್ವಲ್ಪ ಜೋರಾಗಿ.
ಸಾಧನೆ ಮಾಡ್ಬೇಕಾದ್ರೆ ಗುರುಗಳೇ, ಒಂದನೇ ಸ್ಟಾರ್ಟಲ್ಲಿ, ಒಂದನೇ ಸ್ಟೇಜಲ್ಲಿ ಅಷ್ಟೇನು ಕಷ್ಟ ಬರಲಿಲ್ಲ ಗುರುಗಳೇ.
ಹ್ಞೂ ಹ್ಞೂ ಹ್ಞೂ
ಎರಡನೇ ಸ್ಟೇಜಲ್ಲಿ ಸ್ವಲ್ಪ ಕಷ್ಟ ಅನ್ನಿಸ್ತು.
ಹ್ಞೂ
ಆಮೇಲೆ ಮೂರನೇ ಸ್ಟೇಜ್ ಬಂದಂಗೆ ತುಂಬ ಸ್ವಲ್ಪ ಹೀಟ್ ಜಾಸ್ತಿ ಆಗೋದು, ಆಮೇಲೆ ಬೆವರು ಬಿಡೋದು, ಆಮೇಲೆ ಕೆಲವೊಂದು ಸಲ ಇದು ಯಾಕೆ ಮಾಡ್ಬೇಕು ಅನ್ಸೋದು, ಆಮೇಲೆ ಇದು ಬಿಟ್ಟು ಬಿಡೋಣ, ಸಾಮಾನ್ಯ ಜನರು ಹೆಂಗಿದಾರೆ ಆ ಥರ ಇರೋಣ, ಇದು ಯಾಕೆ ಮಾಡಬೇಕು, ನನಗೆ ಯಾಕೆ ಬೇಕು ಅನಿಸ್ತೈತೆ ಗುರುಗಳೇ.
ಹ್ಞೂ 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 ಹ್ಞೂ
ಆದ್ರೂ ಬಿಡ್ತಾ ಇರಲಿಲ್ಲ ಗುರುಗಳೇ, ಹಾಗೆ ಮಾಡ್ತಾಯಿದ್ದೆ.
ಹ್ಞೂ ಹ್ಞೂ
ಬೆಳಿಗ್ಗೆ 3 ಗಂಟೆಗೆ ಏಳ್ತಿದ್ದೆ ಗುರುಗಳೇ. ಎದ್ಬಿಟ್ಟು ಎಲ್ಲ ದೇವಿ ಪಾರಾಯಣ, ಪ್ರಾಣಾಯಾಮ, ಜ್ಞಾನ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ನನ್ನ ದಿನನಿತ್ಯ ವ್ಯವಹಾರದಲ್ಲಿ ನಾನು ತೊಡ್ಕೊತಿದ್ದೆ ಗುರುಗಳೇ.
ಹ್ಞೂ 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 ಈಗ ನಿಮ್ಮ ಮನೆಯವರು ಇದಕ್ಕೆ ಸಪೋರ್ಟ್ ಮಾಡ್ತಾಯಿದ್ರಾ?
ಹಾಂ, ತುಂಬ ಸಪೋರ್ಟ್ ಮಾಡಿದ್ದಾರೆ ಗುರುಗಳೇ.
ಹಾಂ, ಏನು ತೊಂದರೆ?
ಅವರು ಪೂಜೆಗೆ ನೀರು ತರೋದು, ಆಮೇಲೆ ನನಗೆ ಎಚ್ಚರ ಇಲ್ಲ ಅಂದರೆ ಅವರೇ ಎಬ್ಬಿಸಿ ಮಾಡ್ಲಿಕ್ಕೆ ಹೇಳೋದು, ಇಷ್ಟೊತ್ತು ಮುಕ್ಕೊಂಡ್ರೆ ಮುಂದೆ ಕೆಲಸ ಹೆಂಗಂತ ಕೇಳೋದು.
ಹ್ಞೂ ಹ್ಞೂ ಹ್ಞೂ
ಅವರು ತುಂಬ ಸಪೋರ್ಟ್ ಇದೆ ಗುರುಗಳೇ ಅವ್ರದ್ದು.
ಹ್ಞೂ ನಿಮಗೆ ದೇವಿ ಪಾರಾಯಣ, ಜ್ಞಾನ ಸಿಂಧು ಅರ್ಥ ಆಗ್ತಾ ಇದೆಯಾ?
ಇವಾಗ 5ನೇ ಸ್ಟೇಜಲ್ಲಿ ಸ್ವಲ್ಪ ಸ್ವಲ್ಪ ಅರ್ಥ ಆಗ್ತಾಯಿದೆ ಗುರುಗಳೇ.
ಹ್ಞೂ
ಸ್ಟಾರ್ಟಿಂಗಲ್ಲಿ ಅರ್ಥ ಆಗ್ತಾ ಇರಲಿಲ್ಲ ಗುರುಗಳೇ, ಇವಾಗ ಅರ್ಥ ಆಗ್ತಾಯಿದೆ.
ಹ್ಞೂ ಹ್ಞೂ
ಇವಾಗ ಜ್ಞಾನ ಸಿಂಧು ಮತ್ತು ದೇವಿ ಪಾರಾಯಣ ಅದು ಬೇರೆ ಯಾರಿಗೆ ಹೇಳ್ತಾ ಇಲ್ಲ ಗುರುಗಳೇ.
ಹ್ಞೂ
ಅದೇ ಗುರು, ನಾವೇ ಶಿಷ್ಯರು ಗುರುಗಳೇ.
ಹ್ಞೂ
ನಾವೇನು ಓದ್ತಾ ಇದ್ದಿಲ್ಲ ಗುರುಗಳೇ, ಅದು ನಮಗೆ ಹೇಳುತ್ತೆ.
ಹ್ಞೂ
ಹಾಂ,
ಅಂದರೆ ಗುರುವಿನ ರೂಪದಲ್ಲಿ ನಿಂತ್ಕೊಂಡು ಹೇಳ್ತಾ ಇದೆ ಅದು.
ಅದೇ ಗುರುಗಳೇ, ನಿಮ್ಮ ರೂಪದಲ್ಲಿ ಅದು ನಮಗೆ.
ಹ್ಞೂ ಹ್ಞೂ ದೇವಿ ಪಾರಾಯಣ ಆಗಿರ್ಬೋದು, ಜ್ಞಾನ ಸಿಂಧು ಆಗಿರ್ಬೋದು.
ದೇವಿ ಪಾರಾಯಣ ದೇಹದ ಕುರಿತೇ ಹೇಳುತ್ತೆ ಗುರುಗಳೇ.
ಹ್ಞೂ ನಮ್ಮ ಶರೀರದ ಕುರಿತು ಹೇಳುತ್ತೆ.
ಹಾಂ, ದೇಹದ ಕುರಿತೇ ಹೇಳುತ್ತೆ ಗುರುಗಳೇ.
ಹ್ಞೂ
ಆದರೆ ಅಷ್ಟಮದಗಳನ್ನು ಮೀರಿ ನಿಲ್ಬೇಕು ಗುರುಗಳೇ ಈ ಯೋಗ ಮಾಡ್ಬೇಕಂದ್ರೆ.
ಹ್ಞೂ ಹ್ಞೂ
ನಾನು ಎಲ್ಲ ಮಾಡ್ಕೊಂತ ಮಾಡ್ತೀನಿ ಅಂದರೆ ಯೋಗ ಮಾಡೋಕ್ಕಾಗಲ್ಲ ಗುರುಗಳೇ.
ಹ್ಞೂ
ಯೋಗ ಮಾಡುವ ಟೈಮ್ದಲ್ಲಿ ಕಣ್ಣು ಮುಚ್ಚಬೇಕು ಗುರುಗಳೇ.
ಹ್ಞೂ
ಕಣ್ಣು ತೆರೆದೇ ಇದ್ದರೆ ಮಾಡೋಕ್ಕಾಗಲ್ಲ ಗುರುಗಳೇ.
ಅಲ್ಲ, ಒಬ್ಬೊಬ್ರದ್ದು ಅದು ಅದು ಕಣ್ಣು ತೆಗೆಯೋದು ಕಣ್ಣು ಮುಚ್ಚೋದು ಅದು ಒಬ್ಬೊಬ್ರದ್ದು ಅವ್ರವ್ರದ್ದು ಶಕ್ತಿ ಅನುಸಾರವಾಗಿ ಡಿಪೆಂಡ್ ಆಗುತ್ತೆ.
ಟೈಮ್ ನೋಡಿದ್ರೆ ನಮಗೆ ಕಣ್ಣು ತೆರೆದ್ರೆ ಆಗಲ್ಲ ಗುರುಗಳೇ ಮಾಡೋಕ್ಕೆ.
ಹಾಂ
ಕಣ್ಣು ಮುಚ್ಚಿದ್ರೇ ಪೂರ ಆಗೋದು ಗುರುಗಳೇ.
ಹಾಂ ಅದು ಅದು ಹ್ಞೂ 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 ಈಗ ಪ್ರಾರಂಭದಲ್ಲಿ ನಿಮ್ಗೆ ಏನಾದರೂ ತೊಂದರೆಗಳು ಬಂದವು?
ಕೆಲವೊಂದು ಸಲ ಬೇಸರ ಆಗೋದು ಗುರುಗಳೇ, ಆದರೂ ಬಿಡ್ತಾ ಇರಲಿಲ್ಲ ಗುರುಗಳೇ, ಹಂಗೆ ಮಾಡ್ತಾಯಿದ್ದೆ.
ಪ್ರಾರಂಭ ಇದನ್ನು ಸ್ಟಾರ್ಟ್ ಮಾಡಿದ ತಕ್ಷಣ ಏನಾದರೂ ಸಮಸ್ಯೆ?
ಪ್ರಾರಂಭದಲ್ಲಿ ಸ್ವಲ್ಪ ಸಮಸ್ಯೆ ಆಗಿದೆ ಗುರುಗಳೇ.
ಹ್ಞೂ
ತಲೆನೋವು ಬರ್ತಾಯಿತ್ತು ಮೇಲ್ಗಡೆ ಜಾಸ್ತಿ ಸ್ವಲ್ಪ.
ಹ್ಞೂ
ಅವಾಗ ಸ್ವಲ್ಪ ಚಳಿಗಾಲ ಗುರುಗಳೇ, ಅದು ಸಾಯಂಕಾಲ ಮಾಡಿಬಿಟ್ಟು ನಾನು ಅಂಗಡಿ ಹೋಗೋ ಹೊತ್ನ್ಯಾಗ ಸ್ವಲ್ಪ ತಣ್ಣ ಗಾಳಿ ಬಿಟ್ಟರೆ ಒಂಥರ ತಲೆನೋವು ಬರೋದು ಗುರುಗಳೇ.
ಹ್ಞೂ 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 ಹ್ಞೂ
ಆದರೂ ನಾನು ಬಿಡಲಿಲ್ಲ ಗುರುಗಳೇ. ಇದ್ದರೂ ಅಷ್ಟೇ ಹೋದರೂ ಅಷ್ಟೇ ಅಂತೇಳಿ ಮಾಡಿದ್ದೀನಿ ಗುರುಗಳೇ.
ಹ್ಞೂ ಅದು ಛಲದಿಂದ ಮಾಡಿದ್ದೀಯ. ಆ ಛಲ ಇದ್ದರೆ ಇದ್ರಾಗ ಸಾಧಿಸೋಕೆ ಸಾಧ್ಯ ಇದೆ.
ಸಾಧನೆ ಮಾಡ್ಬೇಕಂತ ಹೊರಟ್ರೆ ಗುರುಗಳೇ, ಕಲ್ಲು ಮುಳ್ಳು ಎಲ್ಲ ಬರ್ತಾವೆ ಗುರುಗಳೇ. ಅದನ್ನು ದಾಟ್ಕೊಂಡೇ ನಾವು ಹೋಗಬೇಕು.
ಹ್ಞೂ ಹ್ಞೂ
ಹೋದಾಗೆ ಮಾತ್ರ ಸಾಧನೆ ಸಾಧ್ಯ ಆಗೋದು ಗುರುಗಳೇ.
ಹ್ಞೂ ಹ್ಞೂ ಹ್ಞೂ
ಮತ್ತು ಕಲ್ಲು ಮುಳ್ಳು ಚುಚ್ತಾವಂತೆ ಬಿಟ್ಟರೆ ಸಾಧನೆ ಆಗಲ್ಲ ಗುರುಗಳೇ ಒಟ್ಟು.
ಹ್ಞೂ ಈಗ ನಿಮಗೆ ಯಾವ ರೀತಿ ಎಕ್ಸ್ಪೀರಿಯನ್ಸ್ ಆಗ್ತಾ ಇದೆ ಅದನ್ನು ತಿಳಿಸಿ.
ನಮಗೆ ಇದು ಯೋಗ ಮತ್ತು ಜ್ಞಾನ ಇದು ಮಾಡಕತ್ತಿಂದ ಗುರುಗಳೇ ತುಂಬ ನಮಗೆ ಅನುಭವ ಜಾಸ್ತಿ ಆಗ್ತಾಯಿದೆ ಗುರುಗಳೇ.
ಹ್ಞೂ ಹ್ಞೂ
ಇದು ನಮ್ಮ ಧ್ಯೇಯ ಇರುವವರೆಗೂ ನಾನು ಮಾಡ್ಬೇಕನ್ನಿಸ್ತೈತೆ ಗುರುಗಳೇ.
ಹ್ಞೂ
ಹಾಂ, ಯಾಕಂದರೆ ಇದರಿಂದ ನಮ್ಗೆ ತುಂಬ ಮನಸ್ಸು ಶಾಂತಿ ಇದೆ ಗುರುಗಳೇ.
ಹ್ಞೂ
ಮೊದಲೇ ಬರೇ ಅದು ಸಂಸಾರ ಜ್ಞಾನ ವಿಚಾರ, ಅದು ಹಾಗಾಯ್ತು ಹಿಂಗಾಯ್ತು, ಬರೇ ಮಂದಿದೇ ವಿಚಾರ ಇರುತ್ತೆ ಗುರುಗಳೇ.
ಹ್ಞೂ ಹ್ಞೂ
ಇವಾಗ ಏನಿಲ್ಲ ಗುರುಗಳೇ, ನೇರವಾದ ಪ್ರಶ್ನೆಗೆ ನೇರವಾದ ಉತ್ತರ, ಜಾಸ್ತಿ ಮಾತಾಡೋದಿಲ್ಲ ಗುರುಗಳೇ.
ಹ್ಞೂ ಹ್ಞೂ
ನಮ್ಗೆ ಎಷ್ಟು ಬೇಕು ಅಷ್ಟೇ ವಿಚಾರ ಮಾಡೋದು ಗುರುಗಳೇ.
ಹ್ಞೂ
ಕೆಲವೊಂದು ಸಲ ಕೂತು ಬಿಟ್ಟರೆ ಮುಗೀತು, ಅಲ್ಲೇ ಕೂತು ಬಿಡೋದು.
ಹ್ಞೂ ಎಲ್ಲ ಮರ್ತೋಗ್ಬಿಡ್ತೀವಿ.
ಏನು ವಿಚಾರ ಬರೋದಿಲ್ಲ ಗುರುಗಳೇ, ಅಲ್ಲೇ ಕಣ್ಣು ಮುಚ್ಕೊಂಡು ಕೂತು ಬಿಡೋ ಹಂಗಾಗುತ್ತೆ ಗುರುಗಳೇ.
ಹ್ಞೂ ವಿಚಾರ ಜೀರೋ ಆಗಿಬಿಡುತ್ತೆ.
ಎಲ್ಲ ಜೀರೋ ಆಗಿಬಿಟ್ಟಿದೆ.
ಅಂದರೆ ಈಗ
ಇವಾಗ ಏನಾದರೂ ತಿನ್ನಬೇಕು, ಅದು ತಿನ್ನಬೇಕು, ಅದನ್ನು ತೊಗೊಂಡು ಬರಬೇಕು, ಇದು ನೋಡಬೇಕು, ಹಂಗೆ ಇವೆಲ್ಲ ಏನು ವಿಚಾರ ಇಲ್ಲ ಗುರುಗಳೇ.
ಈಗ ಇಂದ್ರಿಯಗಳೆಲ್ಲ ಸ್ತಬ್ಧ ಆಗಿದ್ದಾವೆ.
ಹಾಂ, ಎಲ್ಲ ಸ್ತಬ್ಧ ಆಗಿದೆ ಗುರುಗಳೇ.
ಕಣ್ಣು, ಕಿವಿ, ನಾಲಿಗೆ ಇವೆಲ್ಲ ಸ್ತಬ್ಧ ಆಗಿಬಿಟ್ಟಿದ್ದಾವೆ.
ಹಾಂ, ಎಲ್ಲ ಸ್ತಬ್ಧ ಆಗಿದೆ ಗುರುಗಳೇ.
ಇಂದ್ರಿಯ ಸ್ಟಾಪ್ ಆಗಿದ್ದಾವೆ.
ಹಾಂ ಗುರು,
ಮನಸ್ಸು ಕೂಡ ಈಗ ಕಂಟ್ರೋಲ್ನಲ್ಲಿ ಬಂದುಬಿಟ್ಟಿದೆ.
ಹಾಂ ಗುರು,
ಮನಸ್ಸು ನಾಶನೇ ಆಗಿದೆ, ಅದಕ್ಕೆ ವಿಚಾರನೇ ಬರೋದಿಲ್ಲ.
ಪೂರಾ ನಾಶ ಆಗಿ ಹೋಗಿದೆ ಗುರುಗಳೇ.
ಹಾಂ, ಮನಸ್ಸು ನಾಶ ಆಗಿ ಹೋಗಿದೆ ಅಲ್ವಾ? ಈ ಮನಸ್ಸು ನಾಶ ಮಾಡ್ಕೋಬೇಕಂದ್ರೆ ಎಷ್ಟೋ ವರ್ಷ ಕಷ್ಟ ಬೀಳ್ಬೇಕು ಇದಕ್ಕೆ.
ಹೌದು ಗುರು,
ಸಾಧಕರು ಇಡೀ ಜೀವನ ಇಡೀ ಕಷ್ಟ ಬಿದ್ದರೂ ಕೂಡ ಮನಸ್ಸು ನಾಶ ಆಗಿರೋದಿಲ್ಲ.
ಆಗೋದಿಲ್ಲ ಗುರುಗಳೇ.
ಹಾಂ, ಅಷ್ಟು ಸುಲಭ ಇಲ್ಲ ಮನಸ್ಸು ನಾಶ ಮಾಡೋದು.
ಒಂದು ವಿಚಾರ ಒಂದೇ ವಿಚಾರ ಮರಿಬೇಕಂದ್ರೆ ಆಗೋದಿಲ್ಲ ಗುರುಗಳೇ.
ಹಾಂ,
ಇದೆಲ್ಲ ಆಗಿದೆ ಅಂದರೆ ಅದು ನಿಮ್ಮ ಆಶೀರ್ವಾದ ಗುರುಗಳೇ.
ಅದು ಯೋಗದ ಮಹಿಮೆ. ನೀವು ಸಾಧನೆ ಮಾಡಿದ್ದೀರಾ, ಪಡ್ಕೊಂಡಿದ್ದೀರಾ.
ಇಲ್ಲ ಗುರುಗಳೇ, ತಮ್ಮ ಆಶೀರ್ವಾದದಿಂದನೇ ನಾವು ಇಲ್ಲಿ ಈ ಥರ ಆಗಿರೋದು ಗುರುಗಳೇ.
ಹ್ಞೂ ಆಮೇಲೆ ಮುಂದೆ ಈಗ ಕುಂಡಲಿನಿ ಯಾವ ಥರ ಮೇಲೆ ಏರ್ತಾ ಇದೆ, ಅದು ನಿಮ್ಗೆ ಕಾಣ್ತಾ ಇದೆಯಾ ಶಕ್ತಿ?
ಇನ್ಯಾವುದು ಕಾಣಿಸ್ತಾ ಇಲ್ಲ ಗುರುಗಳೇ.
ನಿನ್ನೆ ಆದಂಥ ಎಕ್ಸ್ಪೀರಿಯನ್ಸ್ ಹೇಳಿ ಅದು.
ನಿನ್ನೆ ರವಿವಾರ ರಾತ್ರಿ ಗುರುಗಳೇ ಮಲಗಿದ್ದೆ.
ಹ್ಞೂ ಹ್ಞೂ
ಮಲಗಿರೋ ಟೈಮ್ದಲ್ಲಿ ಮೂಲಾಧಾರದಲ್ಲಿ ಏನೋ ಒಂದು ಓಪನ್ ಆಗಿಬಿಟ್ಟು ಜುರ್ರಂತೆ ಸ್ಪೀಡಾಗಿ ಮೇಲೆ ಹೋಗಿಬಿಡ್ತು ಗುರುಗಳೇ.
ಹ್ಞೂ ಹಾಂ, ಮತ್ತು ಹಾಂ
ಸಹಸ್ರಾರುವರೆಗೆ ಬಂದ್ಬಿಟ್ಟು ನನಗೆ ಒಮ್ಮೆ ಎಚ್ಚರ ಆಗಿಬಿಡ್ತು ಗುರುಗಳೇ, ಭಯ ಬಂದು ಎಚ್ಚರ ಆಗಿಬಿಡ್ತು.
ಹಾಂ,
ನೋಡದೆ ಮತ್ತೆ ಏನೂ ಇರಲಿಲ್ಲ ಗುರುಗಳೇ.
ಭಯ ಬೀಳೋ ಅವಶ್ಯಕತೆ ಇಲ್ಲ. ನೀವು ಈ ಕುಂಡಲಿನಿ ಆ್ಯಕ್ಟಿವೇಶನ್ ಆಗಿಲ್ಲಲ್ಲ, ಕುಂಡಲಿನಿ ಆ್ಯಕ್ಟಿವೇಶನ್ ಆಗಿದೆ. ಅದು ಒಂದೇ ಸಲ ಮೇಲೆ ಎದ್ದಿದೆ ಅಲ್ವಾ, ಫ್ರಿಂಗ್ ಥರ ಆ್ಯಕ್ಟಿವೇಶನ್ ಆಗಿದೆ.
ಹಾಂ ಗುರು,
ನೀವು ಇನ್ನೂ ಸ್ವಲ್ಪ ದಿವಸ ಮಾಡಬೇಕಾಗತ್ತೆ.
ಸರಿ ಗುರುಗಳೇ, ಮಾಡು.
ಇನ್ನೂ ಸ್ವಲ್ಪ ದಿವಸ ಮಾಡಿದರೆ ಅದು ಮೇಲೆ ಏರೋದು ಇಳಿಯೋದು ಏರೋದು ಇಳಿಯೋದು ಸ್ಪಷ್ಟವಾಗಿ ಕಾಣೋಕ್ಕೆ ಸ್ಟಾರ್ಟ್ ಆಗುತ್ತೆ ಅಲ್ವಾ?
ಸರಿ ಗುರುಗಳೇ,
ನೀವು ಆನ್ಲೈನಲ್ಲೇ ದೀಕ್ಷೆ ತೊಗೊಂಡಿದ್ದು ಹೌದಲ್ವಾ?
ಸರಿ ಗುರುಗಳೇ, ಹೌದು ಗುರುಗಳೇ,
ಆನ್ಲೈನಲ್ಲೇ ದೀಕ್ಷೆ ತೊಗೊಂಡು ವೀಕ್ಷಕರೇ, ಇವರು ಆನ್ಲೈನಲ್ಲೇ ದೀಕ್ಷೆ ತಗೊಂಡು ಸಾಧನೆಯನ್ನು ಮಾಡಿದ್ದಾರೆ ಇವರು. ನೋಡಿ, ಇವ್ರದ್ದು ಕುಂಡಲಿನಿ ಆ್ಯಕ್ಟಿವೇಶನ್ನು ಆಗಿದೆ. ಈಗ ಅವರ ಇಂದ್ರಿಯಗಳು ಸಂಪೂರ್ಣವಾಗಿ ಸ್ತಬ್ಧವಾಗಿದ್ದಾವೆ, ಮನಸ್ಸು ಕೂಡ ನಾಶ ಆಗಿದೆ, ಮನೋನಾಶ ಆಗಿದೆ.
ಹೌದು
0 ಪಾಯಿಂಟಿಗೆ ಬಂದು ನಿಂತ್ಕೊಂಡಿದ್ದಾರೆ ಈಗ ಅವರು.
ಸರಿ ಗುರು.
ಈಗ ಅನೇಕ ಜನ ಸಾಧಕರು ದೀಕ್ಷೆ ತಗೊಂಡು ಸಾಧನೆ ಮಾಡೋಕ್ಕೆ ಬಂದಿರ್ತಾರೆ, ಆದರೆ ಅವರು ಅರ್ಧಕ್ಕೆ ಸಾಧನೆ ನಿಲ್ಲಿಸಿಬಿಡ್ತಾರೆ ಈ ಸಮಸ್ಯೆಗಳು ಬಂದಾಗ ಹೆದರಿಬಿಟ್ಟು. ಅಂಥವ್ರಿಗೆಲ್ಲ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ನೀವು?
ಗುರುಗಳೇ, ಸಾಧನೆ ಮಾಡಬೇಕಂತ ಹೊರಟ ಮೇಲೆ ಏನೇ ಕಷ್ಟ ಬಂದರೂ ಬಿಡಬಾರ್ದು.
ಹ್ಞೂ ಹ್ಞೂ
ಅದೆಲ್ಲ ಆಗಲ್ಲ ಅಂದರೆ ಸಾಧನೆ ಮಾಡಲಿಕ್ಕೆ ಹೋಗಬಾರ್ದು.
ಹ್ಞೂ ಹ್ಞೂ
ಸಾಧನೆ ಮಾಡ್ಬೇಕಂದ್ರೆ ಸಾಯಂಕಾಲ ಸ್ವಲ್ಪ ಊಟ ಕಮ್ಮಿ ಮಾಡೋ ಗುರುಗಳೇ.
ಹ್ಞೂ
ಊಟ ಕಮ್ಮಿ ಮಾಡಿಬಿಟ್ರೆ ಹೊಟ್ಟೆ ಖಾಲಿ ಇದ್ದರೆ ಬೆಳಿಗ್ಗೆ ನಮ್ಗೆ ಪ್ರಾಣಾಯಾಮ ಮಾಡೋಕ್ಕೆ ಅನುಕೂಲ ಆಗುತ್ತೆ ಗುರುಗಳೇ.
ಅಲ್ಲ, ಊಟನ ಬಿಡಲೂಬಾರ್ದು, ಸ್ವಲ್ಪ ಕಮ್ಮಿ ಮಾಡಬೇಕು.
ಪೂರ ಪೂರ ಸ್ವಲ್ಪ ಕಮ್ಮಿ ಮಾಡೋ ಗುರುಗಳೇ. ಕಮ್ಮಿ ಮಾಡಿಬಿಟ್ರೆ ಬೆಳಿಗ್ಗೆ ನಮಗೆ ಪ್ರಾಣಾಯಾಮ ಮಾಡೋಕ್ಕೆ ಸ್ವಲ್ಪ ಅನುಕೂಲ ಆಗುತ್ತೆ ಗುರುಗಳೇ.
ಹ್ಞೂ
ಆಮೇಲೆ
ಈಗ ನಿಮ್ಮದು
3 ಗಂಟೆಗೆ ಏಳ್ಬೇಕು ಗುರುಗಳೇ. ಅಂದರೆ ನಾವು ಎಲ್ಲ ಒಟ್ಟು ಪೂರ್ತಿಯಾಗಿ ಮಾಡೋಕ್ಕೆ ಸಾಧ್ಯ ಗುರುಗಳೇ.
3:30ಗೆ ಎದ್ರೂ ನಡೆಯುತ್ತೆ, 3:45 ಎದ್ರೂ ನಡೆಯುತ್ತೆ. 4 ಗಂಟೆ ಏನಾದ್ರಾಗ ಆಸನದ ಮೇಲೆ ಕುಂದಿರಬೇಕು.
ಹ್ಞೂ
ಈಗ ನಿಮಗೆ ವೇಟ್ ಏನಾದರೂ ಕಮ್ಮಿ ಆಗಿದೆ, ತೂಕ?
ಹಾಂ, 70 kg ಇದೆ ಗುರುಗಳೇ.
ಹ್ಞೂ
ಇವಾಗ 54 kg.
ಹಾಂ, 70 kg ಇದ್ದಂತ 54 ಇದ್ದಿದೆಯಾ ನೋಡಿ, ವೇಟೆಲ್ಲ ಕಮ್ಮಿ ಮಾಡಿದೆ. ಆಮೇಲೆ ಟೋಟಲ್ ಬಾಡಿ ಎಲ್ಲ ಸ್ಕ್ಯಾನ್ ಮಾಡಿ ಹಾಕ್ಬಿಡುತ್ತೆ ಪ್ರಾಣಾಯಾಮ ಸಾಧನೆ.
ಎಲ್ಲ ನಮ್ಮ ಆಜು ಬಾಜು ಇದ್ದಾರೆಲ್ಲ ಹಿಂಗ್ಯಾಕಾಗಿದೆ ಹಿಂಗ್ಯಾಕಾಗಿದೆ ಪೂರ ಒಣಗೋಗಿದೆ ಅಂತ ಇದ್ದಾರೆ ಅವರು.
ಅದು ಟೋಟಲ್ ಬಾಡಿಯಲ್ಲಿರೋ ಈ ಕಶ್ಮಲ ಏನಿದೆ, ಬೇಡವಾದ್ದೇನಿದೆ ಅಲ್ಲ, ಅದನ್ನೆಲ್ಲ ಸ್ಕ್ಯಾನ್ ಮಾಡಿ ಹಾಕ್ಬಿಡುತ್ತೆ. ಟೋಟಲಾಗಿ ಸ್ಕ್ಯಾನ್ ಮಾಡಿ ಹಾಕುತ್ತೆ. ಆಮೇಲೆ ಶರೀರದಲ್ಲಿ ಯಾವುದೇ ದೋಷಗಳು ಇಲ್ದಂಗೆ ಮಾಡಿಬಿಡುತ್ತೆ ಪ್ರಾಣಾಯಾಮ.
ನನ್ನ ಮೈಯಲ್ಲಿ ಮೊದಲು ಗುರುಗಳೇ ಇಲ್ಲೆಲ್ಲ ಹಿಡಿಕೆ ನರ ಹೊಡೆಯೋದು, ತಲೆನೋವು ಬರೋದು ಬರೀ, ಆಮ್ಯಾಗ ಬೆನ್ನು ಬ್ಯಾನೆ ಆಗೋದು ಎಲ್ಲ ಇದ್ದು ಗುರುಗಳೇ.
ಹಾಂ ಹ್ಞೂ ಹ್ಞೂ
ಇವಾಗ ಏನಿಲ್ಲ ಗುರುಗಳೇ, ಮನುಷ್ಯ ಫ್ರೆಶ್ ಆಗಿದೆ.
ಹ್ಞೂ
ಇವಾಗ ಹೋಗ್ಬೇಕಾದ್ರೆ ಮನುಷ್ಯ ನಾನು ನೆಲದ ಮ್ಯಾಗ ಹೆಜ್ಜೆ ಇಟ್ಟಿದ್ದೀನಿ ಎಲ್ಲ ಅನ್ನೋ ಅನುಭವ ಗುರು.
ಹ್ಞೂ ಗಾಳಿಯಲ್ಲಿ ತೇಲಾಡಿದ ಅನುಭವ,
ಹಾಂ, ಅಷ್ಟು ಹಗುರಾಗಿದೆ ಗುರುಗಳೇ ಮನಸ್ಸು,
ಮತ್ತು ಗಾಳಿಯಲ್ಲಿ ತೇಲಾಡ್ದಂಗೆ ಅನಿಸುತ್ತೆ,
ಪೂರ ಆನಂದದಲ್ಲಿರುತ್ತೆ ಗುರುಗಳೇ ಮನಸ್ಸು.
ನೆಲದ ಮೇಲೆ ನಡೆಯೋದಿಲ್ಲ ಅನಿಸ್ತಿರುತ್ತೆ.
ಹೌದು ಗುರುಗಳೇ.
ಈ ಥರ ಅನುಭವ ಆಗ್ತಾ ಇದೆ.
ಹಾಂ ಗುರು.
ಇವ್ರಿಗೆ ಇವರು ಅರ್ಧಂಬರ್ಧ ಸಾಧನೆ ಮಾಡಿ ನಿಂದ್ರಿಸಿರ್ತಾರೆ. ಇಂಥವ್ರಿಗೆ ಏನು ಹೇಳ್ತಾರೆ ನೀವು? ಸ್ವಲ್ಪ ಅವ್ರಿಗೆ ಕೋಪ ಇದನ್ನು ಮಾಡಿ ಸಲಹೆ ಕೊಡಿ.
ಸಾಧನೆ ಮಾಡ್ಬೇಕು ಗುರುಗಳೇ. ಮಾಡಿದ್ರೆ ಮುಂದೆ ನಮಗೆ ಎಲ್ಲ ಅನುಭವ ಆಗುತ್ತೆ.
ಹ್ಞೂ
ನಾವು ಮಾಡಿದಕ್ಕೂ ಒಂದು ಸ್ವಾರ್ಥಕ ಆಗುತ್ತೆ.
ಹ್ಞೂ
ಗುರುಗಳಿಗೂ ತುಂಬ ಖುಷಿ ಆಗುತ್ತೆ.
ಹ್ಞೂ
ಈ ರೀತಿ ಸಾಧನೆ ಮಾಡಿ ಅರ್ಧದಲ್ಲಿ ಬಿಟ್ಟರೆ ಥರ ಪೂರಾ ಅವಮಾನ ಗುರುಗಳೇ ಅವು.
ಹ್ಞೂ
ಸಾಧನೆ ಕಂಟಿನ್ಯೂ ಮಾಡ್ಬೇಕು. ಜೀವ ಇರಲಿ ಹೋಗಲಿ ಬಿಡಲಿ, ಅದ್ರ ಜೀವನದ ಬಗ್ಗೆ ಒಟ್ಟ ವಿಚಾರ ಮಾಡ್ಬಾರ್ದು ಗುರುಗಳೇ.
ಹ್ಞೂ ಹ್ಞೂ ಹ್ಞೂ
ಹೋದರೆ ಇದರಲ್ಲೇ ಹೋಗ್ಬೇಕು ಗುರುಗಳೇ. ಆ ರೀತಿ ಸಾಧನೆ ನಾವು ಏಕಾಗ್ರತೆಯಿಂದ ಮಾಡಿದ್ರೆ ಗುರುಗಳೇ, ಎಲ್ಲ ಅನುಭವ ನಮ್ಮ ಕಣ್ಣಿಗೆ ಕಾಣಿಸಕ್ಕೆ ತಾವೇ ಸ್ಟಾರ್ಟ್ ಆಗುತ್ತೆ ಗುರುಗಳೇ.
ಹ್ಞೂ ಹ್ಞೂ
ಇವರೇನು ಅರ್ಧಂಬರ್ಧದಲ್ಲಿ ಬಿಡ್ತಾರಲ್ಲ ಗುರುಗಳೇ, ಅಂಥವ್ರು ಸದೃಢವಾದ ಮನಸ್ಸನ್ನು ಇಟ್ಟುಕೊಂಡು ಸಾಧನೆಯನ್ನು ಮುಂದುವರ್ಸ್ಬೇಕಂತೀನಿ ಗುರುಗಳೇ ಅವರು.
ಹ್ಞೂ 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 ದೃಢವಾದ ಮನಸ್ಸು ಇಟ್ಕೋಬೇಕು.
ಹಾಂ, ದೃಢವಾದ ಮನಸ್ಸು ಇಟ್ಟುಕೊಂಡು ಸಾಧನೆ ಮುಂದುವರ್ಸಿದ್ರೆ ಅವ್ರಿಗೂ ಎಲ್ಲ ಅನುಭವ ಆಗುತ್ತೆ ಗುರುಗಳೇ.
ಹ್ಞೂ ಹ್ಞೂ
ಆದರೆ ಈಗೇನು ಬೇಡ ಅನ್ನೋ ಮನಸ್ಸಿರುತ್ತಲ್ಲ ಗುರುಗಳೇ, ಅದ್ರ ಬೆನ್ನು ಹತ್ತಬಾರ್ದು ಗುರುಗಳೇ ಇವರು.
ಹ್ಞೂ ಹ್ಞೂ
ಈಗ ಬೇಕು ಬೇಕು ಅನ್ನೋತಾರೆ ಗುರುಗಳೇ, ಅದ್ರ ಬೆನ್ನು ಬಿಟ್ಟು ಬೇಡ ಅನ್ನೋದೇ ವಿಚಾರ ಮಾಡೋ ಗುರುಗಳೇ.
ಹ್ಞೂ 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 ಈಗ ನಿಮ್ಗೆ ಏನು ಅನಿಸ್ತಾ ಇದೆ, ಚಿಕ್ಕ ಮಕ್ಕಳಿದ್ದಾಗ ಈ ಒಂದು ಶಿಕ್ಷಣ ನಮಗೆ ಸಿಕ್ಕಿದ್ರೆ ಚೆನ್ನಾಗಿತ್ತು ಅನ್ನಿಸ್ತಾ ಇದೆಯಾ?
ಹಾಂ, ಬೇಕು ಅನ್ನೋದು ಬಿಟ್ಟು ಬಿಡೋ ಗುರುಗಳೇ ಇವರು. ಹಾಂ, ಇನ್ನೂ ಚೆನ್ನಾಗಿರುತ್ತೆ ಅನಿಸುತ್ತೆ ಗುರುಗಳೇ.
ಮಕ್ಕಳಿದ್ದಾಗನೇ ಈ ಒಂದು ನಮ್ಮ ಸನಾತನ ಧರ್ಮದ ಒಂದು ಶಿಕ್ಷಣ
ಚೆನ್ನಾಗಿರ್ತೈತೆ ಗುರುಗಳೇ. ಆದರೆ ಮತ್ತೆ ಇವಾಗ ಸಿಕ್ಕಿದೆ, ಇದು ಇವಾಗ ತುಂಬ ಚೆನ್ನಾಗಿದೆ ಗುರುಗಳೇ.
ಹಾಂ,
ಹಾಂ, ಇನ್ನೂ ಜಾಸ್ತಿ ಏಜ್ ಆದಮೇಲೆ ಸಿಕ್ಕರೆ ಚೆನ್ನಾಗಿರುತ್ತಲ್ಲ, ಈಗ ಸಿಕ್ಕಿದೆ ಚೆನ್ನಾಗಿದೆ ಗುರುಗಳೇ.
ಈಗ ಯಂಗೇಜಲ್ಲಿ ಸಿಕ್ಕಿದೆ ಶಾರ್ಟ್ ಮಾರ್ಗದಲ್ಲಿ.
ಹ್ಞೂ,
ಬಟ್ ಇದನ್ನೆಲ್ಲ ಪಡಿಬೇಕಂದ್ರೆ ನಮ್ಮ ಗುರುಕುಲದಲ್ಲಿ 12 ವರ್ಷ 15 ವರ್ಷ ಕಷ್ಟ ಬೀಳಬೇಕಾಗಿತ್ತು. ಅದನ್ನು ನೀವು ಒಂದೇ ವರ್ಷದಲ್ಲಿ ಪಡ್ಕೊಂಡಿದ್ದೀರ.
ಸರಿ ಗುರು.
ಇದು ಪ್ರಾಚೀನ ಗುರುಕುಲ ಶಿಕ್ಷಣನೇ ಇದು. ಸನಾತನ ಧರ್ಮ ಅಂದ್ರೇನು, ಹಿಂದೂ ಧರ್ಮ ಅಂದ್ರೇನು, ಏನಿದೆ ಹಿಂದೂ ಧರ್ಮದಲ್ಲಿ, ಇದು ಸ್ಪಷ್ಟವಾಗಿ
ಎಲ್ಲ ನಮಗೆ ಅರ್ಥ ಆಗುತ್ತೆ ಗುರುಗಳೇ.
ಪ್ರಾಕ್ಟಿಕಲಾಗಿ ತೋರಿಸ್ದಂಗೆ, ಇದು ಅನುಭವಪೂರ್ವಕವಾಗಿ ತೋರಿಸ್ದಂಗೆ.
ಸರಿ ಗುರುಗಳೇ.
ಅನೇಕ ಜನ ಬರೀ ಶಾಸ್ತ್ರ ಓದಿರ್ತಾರೆ, ಬಾಯಲ್ಲಿ ಹೇಳ್ತಿರ್ತಾರೆ, ಆದರೆ ಅದರಿಂದ ಏನು ಪ್ರಯೋಜನ ಇಲ್ಲ, ಆ ಜೀವನದಲ್ಲಿ ಅನುಷ್ಠಾನ ಇರೋದಿಲ್ಲ.
ಅದು ಕಾರ್ಯಗತಕ್ಕೆ ಬಂದಿರಲ್ಲ ಗುರುಗಳೇ. ಹಾಂ, ಏನಿರಲ್ಲ ಗುರುಗಳೇ, ಸುಮ್ಮನೆ ಓದೋದು, ಅರ್ಧಂಬರ್ಧ ಹೇಳ್ಕೊಂತ ಹೋಗ್ಬಿಡ್ತಾರೆ ಗುರುಗಳೇ.
ಹಾಂ ಹ್ಞೂ ಹ್ಞೂ ಅದು ಅವ್ರಿಗೂ ಅರ್ಥ ಆಗೋದಿಲ್ಲ, ಅನುಭವನೂ ಇರೋದಿಲ್ಲ, ಉಳಿದು ಮುಂದಿದ್ದವರಿಗೂ ಕೂಡ ಅರ್ಥ ಆಗೋದಿಲ್ಲ.
ಅವ್ರಿಗೆ ಅನುಭವನೇ ಇರಲ್ಲ ಗುರುಗಳೇ. ಇದು ಅನುಭವ ಮುಖಾಂತರ ಶಾಸ್ತ್ರ ಗ್ರಂಥ ಅಧ್ಯಯನ ಮಾಡಿದ್ರೆ ಗುರುಗಳೇ ಫುಲ್ ಅರ್ಥ ಆಗುತ್ತೆ.
ಹ್ಞೂ
ಅದು ಏನಂಬುದೇ ನಮಗೆ ಗೊತ್ತಾಗ್ಬಿಡುತ್ತೆ ಗುರುಗಳೇ.
ಹ್ಞೂ
ಅನುಭವನೇ ಇಲ್ಲ ಅಂದ್ರೆ ಶಾಸ್ತ್ರ ಗ್ರಂಥ ಎಷ್ಟೇ ಹೋದ್ರೆ ಅರ್ಥ ಆಗದೇ ಗುರುಗಳೇ.
ಹ್ಞೂ
ಅಲ್ಲಿ ಕುಂತಾಗ ಅಷ್ಟೇ ಬುಕ್ ಕುಂತ ಅರ್ಥ ಆಗುತ್ತೆ ಗುರುಗಳೇ. ಆಮ್ಯಾಗ ಹೋದ ಬಳಕೆ ಹೋಗ್ಬಿಡುತ್ತೆ.
ಹಾಂ, ಈ ಕಡೆ ಹೊರಗೆ ಬಂದಮೇಲೆ ಹೋಗಿಬಿಡುತ್ತೆ.
ಹಾಂ ಹಾಂ, ಇದು
ಅನುಭವ ಆದಂಗೆ ಆಗುತ್ತೆ. ಅದೇನೋ ಏನೋ ಒಂದು ನಾನೇನೋ ಜ್ಞಾನ ತಿಳ್ಕೊಂಡಿದ್ದೀನಿ ಅಂತ ಅನಿಸುತ್ತೆ, ಬಟ್ ಇರೋದಿಲ್ಲ.
ಯಾವುದೇನು ಉಳ್ಕೊಳ್ಳಲ್ಲ, ಯಾವುದೇನಿರಲ್ಲ ಗುರುಗಳೇ ಅವಾಗ.
ಈ ಅನುಭವ ಜ್ಞಾನ ಇದೆಯಲ್ಲ, ಇದು ಕೊನೆವರೆಗೂ ಇರುತ್ತೆ, ಶಾಶ್ವತವಾಗಿರುತ್ತೆ, ಅದಲ್ವಾ?
ಹಾಂ ಗುರುಗಳೇ, ಭಯ ಪಡೋದಲ್ಲ ಗುರುಗಳೇ. ಯಾರ ಜೊತೆ ಮಾತಾಡ್ಬೇಕಂದ್ರೆ ಏನ್ರಿ ಭಯ ಹೆದ್ರಿ.
ಹಾಂ
ನನಗೆ ಎರಡನೇ ಸ್ಟೇಜಲ್ಲಿ, ಒಂದನೇ ಸ್ಟೇಜು ಎರಡನೇ ಸ್ಟೇಜಲ್ಲಿ ತುಂಬ ರಾತ್ರಿ ಹೊರಗಡೆ ಹೋಗ್ಬೇಕಾದ್ರೆ ತುಂಬ ಭಯ ಆಗುತ್ತೆ ಗುರುಗಳೇ.
ಹ್ಞೂ ಹಾಂ
ಇವಾಗ 2 ಗಂಟೆ 3 ಗಂಟೆಗೆ ಎದ್ದು ಎಲ್ಲಿ ಹೋಗಂದೆ ಅಲ್ಲಿ ಹೋಗ್ತೀನಿ ಗುರುಗಳೇ.
ಹ್ಞೂ ಭಯನ ಹೋಗಿಬಿಟ್ಟಿದೆ.
ಏನು ಭಯ ಅಂಬುದಿಲ್ಲ ಗುರುಗಳೇ ಇವಾಗ. ಹಾಂ, ಹೋಗಿದೆ ಗುರುಗಳೇ.
ಅಂದರೆ ನಿಮ್ಮದು ಆತ್ಮ ಜಾಗೃತಿ ಆಗಿದೆಯಲ್ಲ, ಆತ್ಮ ಜಾಗೃತಿ ಆದಮೇಲೆ ಭಯ ಹೋಗಿಬಿಡುತ್ತೆ ಅಲ್ವಾ?
ಅದು ಯಾರೇ ಅವಾಗ ದೊಡ್ಡವರು ಮಾತಾಡ್ತಾರೆ, ಸ್ವಲ್ಪ ಮಾತಾಡೋಕೆ ಹೆದರ್ತಾ ಗುರುಗಳೇ.
ಹ್ಞೂ
ಇವಾಗ ಯಾರೇ ಮಾತಾಡಲಿ ಏನೇ ಸ್ಟೇಟ್.
ಹ್ಞೂ ಸ್ಟ್ರೇಟ್ ಫಾರ್ವರ್ಡ್.
ಹಾಂ ಗುರು.
ಹ್ಞೂ ಈಗ ನಿಮ್ಮದು ವ್ಯಾವಹಾರಿಕವಾಗಿ ಏನಾದರೂ ಸಮಸ್ಯೆ ಆಗಿದೆ ಇದನ್ನು ಮಾಡೋದ್ರಿಂದ ನಿನ್ನ ಬಿಸ್ನೆಸ್?
ಇದು ಮಾಡೋದ್ರಲ್ಲಿಂದ ಈ ಬಿಸ್ನೆಸ್ ಇನ್ನೂ ಚೆನ್ನಾಗಿ ಆಗ್ತಾಯಿದೆ ಗುರುಗಳೇ.
ಹಾಂ,
ನನ್ನ ಕೆಲವೊಂದು ಬಿಸ್ನೆಸ್ಗಳು ನಿಂತು ಹೋಗಿದೆ ಗುರುಗಳೇ.
ಹ್ಞೂ
ಇದು ಮಾಡೋದ್ರಿಂದ ಎಲ್ಲ ಅಭಿವೃದ್ಧಿ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಫ್ಯಾಮಿಲಿಯಲ್ಲಿ ಎಲ್ಲ ಒಡಕಾಗ್ತಾ ಇದೆ ಗೊತ್ತೇ ಗುರುಗಳೇ, ಅದೆಲ್ಲ ಹೊಂದಾಣಿಕೆ ಆಗ್ತಾ ಇದೆ ಇವಾಗ.
ಹ್ಞೂ ಪ್ಲಸ್ ಆಗಿದೆ.
ಹಾಂ ಗುರುಗಳೇ.
ಈ ಸಾಧನೆ ಮಾಡೋದ್ರಿಂದ ನಿಮಗೆ ಪ್ಲಸ್ ಆಗಿದೆ.
ಸರಿ ಗುರುಗಳೇ.
ಆ ಥರ ಏನು ತೊಂದರೆ ಏನೂ ಆಗಿಲ್ಲ?
ಏನು ತೊಂದರೆ ಇಲ್ಲ ಗುರುಗಳೇ.
ಬಿಸ್ನೆಸ್ ಕೂಡ ಇಂಪ್ರೂವ್ಮೆಂಟ್ ಆಗಿದೆ.
ಇಂಪ್ರೂವ್ಮೆಂಟ್ ಆಗಿದೆ.
ಅದಕ್ಕೆ ವೀಕ್ಷಕರಿಗೆ ನೀವೇನು ಹೇಳಕ್ಕೆ ಬಯಸ್ತೀರಿ? ಸಾಧಕರಿಗೆ, ಬೇರೆ ಬರುವಂಥ ಸಾಧಕರಿಗೆ ಏನು ಹೇಳಕ್ಕೆ ಬಯಸ್ತೀರಿ?
ಇದು ಮಾಡೋದ್ರಲ್ಲಿಂದ ಗುರುಗಳೇ ಅವರಿಗೆ ಬೆನಿಫಿಟ್ ಇದೆ ಗುರುಗಳೇ.
ಹ್ಞೂ ಹ್ಞೂ
ಇದು ಬಿಟ್ಟರೆ ಅವರಿಗೆ ತೊಂದರೆ ಇದೆ ಗುರುಗಳೇ.
ಹ್ಞೂ ಮಧ್ಯದಲ್ಲಿ.
ಮಧ್ಯದಲ್ಲಿ ಬಿಟ್ಟರೆ ತುಂಬ ತೊಂದರೆ ಇದೆ ಗುರುಗಳೇ.
ಅಲ್ಲ, ಈಗ ಹೊಸ್ದಾಗಿ ಬರೋರಿಗೆ ಹೇಳಿ ಸ್ವಲ್ಪ.
ಈ ಹೊಸ್ದಾಗಿ ಬರೋರು ಗುರುಗಳೇ ಸದೃಢವಾದ ಮನಸ್ಸಿಟ್ಕೊಂಡು ಬಂದು ಭಕ್ತಿಪೂರ್ವಕವಾಗಿ ಅದನ್ನು ನೀವೇನು ಹೇಳ್ತೀರ ಚಾಚು ತಪ್ಪದೆ ಮಾಡಿದ್ರೆ ಅವರಿಗೆ ತುಂಬ ಅನುಭವ ಆಗುತ್ತೆ ಗುರುಗಳೇ.
ಹ್ಞೂ ಹ್ಞೂ ಹ್ಞೂ
ಮತ್ತು ಅವ್ರದ್ದು ಬಿಸ್ನೆಸ್ ಹೆಚ್ಚಿಗೆ ಆಗುತ್ತೆ, ಅವ್ರ ಮನೆಯಲ್ಲಿ ಶಾಂತಿ ವಾತಾವರಣ ನೆಲೆಸುತ್ತೆ, ಚೆನ್ನಾಗಿರುತ್ತೆ ಗುರುಗಳೇ.
ಆನ್ಲೈನಲ್ಲಿ ಆಫ್ಲೈನೇ ಬರಲಿ. ಹ್ಞೂ ಹ್ಞೂ
ಸದಾ ತಾಯಿ ದೇವಿ ನಮ್ಮ ಹಿಂದೆಯೇ ಇರುತ್ತಾಳೆ.
ಹಾಂ,
ನಮ್ಗೆ ಎಲ್ಲಿ ಭಯ ಪಡೋ ಅವಶ್ಯಕತೆ ಇಲ್ಲ ಗುರುಗಳೇ.
ಅದು ಫೀಲ್ ಆಗ್ತಾ ಇದೆಯಾ ನಿಮಗೆ?
ಹಾಂ ಸರಿ ಗುರುಗಳೇ, ಫೀಲ್ ಆಗ್ತಾಯಿದೆ.
ನನ್ನಿಂದ ನನ್ನ ತಾಯಿ ಇದ್ದಾಳೆ ಅಂತ ಫೀಲ್ ಆಗ್ತಾ ಇದೆಯಾ?
ಓಕೆ ಗುರುಗಳೇ,
ಹಾಂ ಹಾಂ, ಆ ಥರ ಆಗಬೇಕು ಆ ಥರ. ಅದಕ್ಕೆ ಹೊಸ್ದಾಗಿ ಬರುವಂಥ ಸಾಧಕರಿಗೆ ನೀವು ಹೇಳಬೇಕು, ಯಾರಾದರೂ ಬರ್ತಾರಂದರೆ ಹೋಗ್ರಿಯಪ್ಪ ಇಂಥಲ್ಲಿ ಹೋಗ್ರಿ, ಸಾಧನೆ ಮಾಡಿರಿ ಅಂತಂದು.
ಕಳಿಸ್ಕೊಡ್ತೀವಿ. ಸರಿ ಗುರುಗಳೇ, ಕಳಿಸ್ಕೊಡ್ತೀವಿ.
ಅಂಥವ್ರಿಗೆಲ್ಲ ಗೈಡೆನ್ಸ್ ಕೊಡಬೇಕು. ಈಗ ವಿದ್ಯೆ ಕಲ್ತು ಬಿಟ್ಟು ಬಿಡೋದಲ್ಲ, ಒಂದು 10 ಜನಕ್ಕೆ ಮಾರ್ಗದರ್ಶನ.
ಇಲ್ಲ ಗುರುಗಳೇ, ನಮ್ಮ ಇದು ಧ್ಯೇಯ ಇರೋವರೆಗೂ ನಾವು ಇದೇ ಕಂಟಿನ್ಯೂ ಮಾಡ್ಬೇಕು ಅನ್ನಿಸ್ತದೆ ಗುರುಗಳೇ.
ಹಂಗೆ ಅದು ಮಾರ್ಗದರ್ಶನ.
ಬಿಡಬೇಕು ಅಂತ ಅನ್ನಿಸ್ತಾ ಇಲ್ಲ ಗುರುಗಳೇ.
ಹ್ಞೂ
ಇವಾಗ ನೋಡಿ ಗುರುಗಳೇ, ಒಂದೇ ಇವತ್ತೇ ಬಿಟ್ಟಿದ್ದೀನಿ, ಏನು ಕಳ್ಕೊಂಡಿನಿ ನನಗೆ ಆಗಿಬಿಟ್ಟಿದೆ ಗುರುಗಳೇ.
ಒಂದು ದಿವ್ಸ ಬಿಟ್ಟರೆ ಏನೋ ಕಳ್ಕೊಂಡು ಅನ್ನಂಗೆ ಆಗತ್ತೆ.
ಇವತ್ತೊಂದು ದಿವ್ಸ ಬಿಟ್ಟಿದ್ದೀನಿ ಗುರುಗಳೇ, ಏನೋ ಒಂದು ಕಳ್ಕೊಂಡಿನಿ ನನಗೆ ಅನುಭವ.
ಹಾಂ, ಆ ಥರ ಎಲ್ಲ ಫೀಲ್ ಆಗುತ್ತೆ. ಇಲ್ಲ,
ನಂದು ಎಷ್ಟೇ ಬಿಸ್ನೆಸ್ ಇದ್ರು ಕೂಡ ಅದು ಮುಗಿಸ್ಕೊಂಡ ಮೇಲೆ ಹೋಗೋದು ಗುರುಗಳೇ ಬಿಸ್ನೆಸ್ಸಿಗೆ.
ಈ ಮೂಲಕ ಮುಂದುವರೆದಂಥ ಸಾಧಕರಿಗೆ ನಾವು ತಿಳಿಸೋದೇನೆಂದರೆ, ಕುಂಡಲಿನಿ ಆ್ಯಕ್ಟಿವೇಶನ್ ಆಗಿ ಮೇಲಕ್ಕೆ ಹೋಗೋದು, ಕೆಳಗಿಳಿಯೋದು, ಮೇಲಕ್ಕೆ ಏರೋದು, ಕೆಳಗಿಳಿಯೋದು, ಇದು ಪ್ರತ್ಯಕ್ಷ ಅನುಭವ ಆದಮೇಲೆ ಆಮೇಲೆ ಪ್ರತಿನಿತ್ಯ ಮೂರು ಟೈಮ್ ಮಾಡಿಬಿಟ್ಟು ಆಮೇಲೆ ಧ್ಯಾನ ಮಾಡಬೇಕು. ಬೆಳಗ್ಗೆ ಧ್ಯಾನ, ಸಂಜೆ ಧ್ಯಾನ, ಬೆಳಗ್ಗೆ ಧ್ಯಾನ, ಸಂಜೆ ಧ್ಯಾನ. ಸಂಜೆ ಧ್ಯಾನ ಮಾಡಬೇಕಾದ್ರೂ 3 ಸಲ ಪ್ರಾಣಾಯಾಮ ಮಾಡಬೇಕು.
ಸರಿ
ಕೊನೆಯ ಸ್ಟೇಜು 3 ಸ್ಟೇಜ್ ಪ್ರಾಣಾಯಾಮ ಮಾಡಬೇಕು, ಧ್ಯಾನ ಮಾಡಬೇಕು.
ಸರಿ ಗುರುಗಳೇ,
ಬೆಳಗ್ಗೆ ಪ್ರಾಣಾಯಾಮ ಮಾಡಬೇಕಾದ್ರೂ ಬೆಳಗ್ಗೆ ಕೂಡ 4 ಗಂಟೆಗೆ ಎದ್ದಾಗ 3 ಸಲ ಪ್ರಾಣಾಯಾಮ ಮಾಡಿಬಿಟ್ಟು ಧ್ಯಾನ ಮಾಡಬೇಕು.
ಸರಿ ಗುರು,
ಮುಂದಿನ ಸ್ಟೇಜ್ ಏನಂದರೆ ನಿಮ್ಮದು Third_Eye_Activation ಆಗುತ್ತೆ. ಮುಂದೆ ಆಗುವಂತಹ ವಿಚಾರಗಳೆಲ್ಲ ತಿಳಿಯೋಕ್ಕೆ ಪ್ರಾರಂಭವಾಗ್ತವೆ. ಅದು ಆಗೋಕ್ಕೆ ನಿಮ್ಮ ಕರ್ಮಗಳು ಅಡ್ಡ ನಿಂತಿರ್ತವೆ, ನಿಮ್ಮ ಪ್ರಾರಬ್ಧ ಕರ್ಮಗಳು ಅವೆಲ್ಲ ಕಳೆದ ನಂತರ, ಪ್ರಾರಬ್ಧ ಕರ್ಮಗಳು ಕಳೆದ ನಂತರ ನಿಮಗೆ ಹಿಂದಾಗಿದ್ದು ಮುಂದಾಗುವಂಥದ್ದು ಎಲ್ಲ ಗೋಚರ ಆಗಕ್ಕೆ ಪ್ರಾರಂಭವಾಗುತ್ತೆ. ಇಲ್ಲಿ ಒಂದು ವೈಬ್ರೇಷನ್ ಆಗುತ್ತೆ, ಪಟ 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 ಅಂತಂದು ಥರ್ಡ್ ಐಯಲ್ಲಿ.
ಸರಿ ಗುರು.
ಕೆಲವ್ರಿಗೆ ಆಗುತ್ತೆ, ಕೆಲವ್ರಿಗೆ ಆಗೋದಿಲ್ಲ, ಒಬ್ಬೊಬ್ರಿಗೆ ಒಂದೊಂದು ರೀತಿಯಲ್ಲಿ ಅನುಭವ ಆಗುತ್ತೆ. ಆದರೆ ಥರ್ಡ್ I ನಂದು ಆ್ಯಕ್ಟಿವೇಶನ್ ಆಗಿದೆ ಅನ್ನೋದಕ್ಕೆ ಒಂದು ಸೂಚನೆ ಏನಂದರೆ, ನೀವು ಯಾರನ್ನಾದ್ರೂ ನೆನೆಸ್ಕೊಂಬಿಟ್ರೆ ಅವ್ರು ಬಂದಿರ್ತಾರೆ ಅಥವಾ ಅವರು ಫೋನ್ ಮಾಡಿರ್ತಾರೆ.
ಸರಿ ಗುರು. ಆ ಥರ ಆಗ್ತಾಯಿದೆ ಗುರು.
ಅದು ಥರ್ಡ್ I activation ಆಗ್ತಾ ಇದೆ ಎಂಬ ಸೂಚನೆ ಅದು.
ಆ ಥರ ಆಗ್ತಾಯಿದೆ ಗುರುಗಳೇ.
ಆಗ್ತಾ ಇದೆಯಾ?
ಇವತ್ತು ಇವರು ಬರ್ಬೇಕಂದ್ರೆ ಅವರು ಸಾಯಂಕಾಲ ಒಟ್ಟಿಗೆ ಬಂದಿರ್ತಾರೆ, ಇಲ್ಲಾಂದ್ರೆ ಫೋನ್ ಮಾಡಿರ್ತಾರೆ.
ಹ್ಞೂ.
ನಾನು ಏನು ವಿಚಾರ ಮಾಡ್ತೀನಿ ಅದು ಆಗುತ್ತೆ ಗುರುಗಳೇ ಅವತ್ತೇ.
ಹಾಂ, ಅಂದರೆ ನೀವು ಅಲ್ಲಿಗೆ ಹತ್ರ ಬಂದುಬಿಟ್ಟಿದ್ದೀರಿ ಅಂತ ಅರ್ಥನೇ ಇದು.
ಹಾಂ. ಹ್ಞೂ. ಮತ್ತು ಹಿಂಗೆ ಜ್ಞಾನದಲ್ಲಿ ಕೂತಾಗೆ ಫುಲ್ ಇಲ್ಲಿ ಬೆಳಕು ಕಾಣಿಸ್ತಾ ಗುರು, ರೆಡ್ ಕಲರು.
ಹ್ಞೂ. ಹಾಂ.
ರೆಡ್ ಕಲರ್ ಸ್ಟಾರ್ಟಿಂಗು ಬರ್ಬರ್ತಾ ಬರ್ಬರ್ತಾ ಫುಲ್ ಬಿಸಿಲು ಥರ ಕಾಣಿಸ್ತಾ ಇದೆ.
ಹ್ಞೂ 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 ಹ್ಞೂ. ಇನ್ನು ನಿಮಗೆ ಹೆಚ್ಚಿನ ಅನುಭವಗಳಾಗುತ್ತೆ. ನೀವು ಸಾಧನೆಯನ್ನು ಕೈ ಬಿಡಬೇಡಿ, ಮಾಡ್ತಾ ಹೋಗಿ. ಆದರೆ ಇನ್ನೊಂದು ಸ್ವಲ್ಪ ದಿವಸ ನೀವು ಅದು ಕ್ಲಿಯರಾಗಿ ಕ್ಲಿಯರ್ ಪಿಕ್ಚರ್ ಬರಬೇಕು. ಕುಂಡಲಿನಿ ಆ್ಯಕ್ಟಿವ್ ಆಗಿ ಮೇಲೆ ಹೋಗೋದು, ನಿಮ್ಗೆ ಗೊತ್ತಿಲ್ದಂಗೆ ಕೆಳಗೆ ಇಳಿಯೋದು, ಮೇಲೆ ಹೋಗೋದು, ನಿಮ್ಗೆ ಗೊತ್ತಿಲ್ದಂಗೆ ಕೆಳಗೆ ಬರೋದು. ಈ ಅನುಭವ ಆಗುವವರೆಗೆ ಸ್ವಲ್ಪ ದಿವಸ ಮಾಡಿ ಇದನ್ನು ಮುಂದುವರಿಸಿ.
ಸರಿ ಗುರು.
ಇದು ಸ್ಪಷ್ಟ ಅನುಭವ ಆದ ತಕ್ಷಣವೇ ನೀವು 3 ಸಲ ಪ್ರಾಣಾಯಾಮ ಮಾಡಿ, ಬೆಳಗ್ಗೆನೂ ಧ್ಯಾನ, ಸಂಜೆನೂ ಧ್ಯಾನ, ಬೆಳಗ್ಗೆನೂ ಧ್ಯಾನ, ಸಂಜೆನೂ ಧ್ಯಾನ, ಹೆಚ್ಚು ಹೆಚ್ಚು ಧ್ಯಾನದಲ್ಲಿ ತಲ್ಲೀನತೆ ಆಗಬೇಕು. ಆಮೇಲೆ ಶಾಸ್ತ್ರ ಅಧ್ಯಯನ ಕಂಪಲ್ಸರಿಯಾಗಿ ನೀವು ಮಾಡಬೇಕು.
ಮಾಡ್ತಾಯಿದ್ದೀನಿ ಗುರು.
ಶಾಸ್ತ್ರ ಅಧ್ಯಯನ ಕರೆಕ್ಟಾಗಿ ಮಾಡಿ, ಶಾಸ್ತ್ರದಲ್ಲಿ ಏನಿದೆ ಅಂತಂದು ತಿಳ್ಕೊಳಕ್ಕೆ ಪ್ರಯತ್ನ ಮಾಡಿ, ಅದನ್ನು ಅರಿತುಕೊಳ್ಳಿ, ಅರಿತುಕೊಂಡು ಜೀವನದಲ್ಲಿ ಅನುಷ್ಠಾನಕ್ಕೆ ತರೋಕ್ಕೆ ಪ್ರಯತ್ನ ಮಾಡಿ.
ಸರಿ ಗುರು. ಸರಿ ಗುರು.
ಕೊನೆಯದಾಗಿ ಸಾಧಕರಿಗೆ ಕಿವಿಮಾತನ್ನು ಹೇಳಿ ಒಂದು ಎಲ್ಲರಿಗೆ.
ಸಾಧಕರೇ, ನಿಮಗೆ ಎಷ್ಟೇ ಕಷ್ಟ ಬಂದ್ರೂ ಈ ಸಾಧನೆಯನ್ನು ಕಲಿಸ್ತಕ್ಕಂಥ ಗುರುಗಳು ಸಿಕ್ಕಿದ್ದಾರೆ.
ಹ್ಞೂ ಹ್ಞೂ
ಬಿಡಬೇಡಿ, ಬಿಟ್ಟು ನಿಮ್ಮ ಜೀವನವನ್ನು ಹಾಳು ಮಾಡ್ಕೋಬೇಡಿ. ಗುರುಗಳಿದ್ದಾರೆ, ಗುರುಗಳ ಮಾರ್ಗದರ್ಶನದಲ್ಲಿ ಸಾಧನೆಯನ್ನು ಗುರುಗಳು ಹೇಳಿದಂಗೆ ಮಾಡಿ ನಿಮ್ಮ ಜೀವನವನ್ನು ಸಾರ್ಥಕಪಡಿಸಿಕೊಳ್ಳಿ.
ಹ್ಞೂ
ಸಾಧನೆ ಬಿಟ್ಟರೆ ನಿಮಗೆ ತೊಂದರೆ ಆಗುತ್ತೆ ಗುರುಗಳೇ. ಖಂಡಿತವಾಗಿ ಸಾಧನೆ ಮಧ್ಯದಲ್ಲಿ ಕೈ ಬಿಡಬೇಡಿ ಗುರುಗಳೇ.
ಹ್ಞೂ. ಯಾರೋ ಸಾಧನೆಯನ್ನು ಮಧ್ಯದಲ್ಲಿ ಕೈ ಬಿಡೋಕ್ಕೆ ಹೋಗಬೇಡಿ, ಸುಮ್ಮನೆ ತೊಂದರೆ ಅನ್ನಿಸೋಕೆ ಹೋಗಬೇಡಿ.
ಕೈ ಬಿಡಬಾರ್ದು ಗುರುಗಳೇ.
ಮಾಡೋರು ನೀಟಾಗಿ ಮಾಡಿ.
ಹಾಂ ಸರಿ ಗುರುಗಳೇ.
ಈಗ ಮತ್ತೆ ಇನ್ನೊಂದು ವೀಡಿಯೋನ ಇನ್ನೊಂದು ಸ್ವಲ್ಪ ಅನುಭವ ಆದಮೇಲೆ, ನೆಕ್ಸ್ಟ್ ಅನುಭವ ಆದಮೇಲೆ ಇನ್ನೊಂದು ವೀಡಿಯೋ ಮಾಡು. ಅಲ್ಲಿವರೆಗೆ ನಮಸ್ಕಾರ.
ಸರಿ.